ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇಡೀ ಜಗತ್ತಿನಲ್ಲಿ ಭಾರತ ಅಂದಾಗ ಅದ್ಭುತವಾದಂಥ ಭಾವನೆ ಅವರಿಗೆ ಇದೆ. ಭಾರತ ಶಾಂತಿ ಪ್ರಿಯ ರಾಷ್ಟ್ರ, ಅತ್ಯಂತ ಸುರಕ್ಷಿತವಾಗಿರುವಂಥ ಪ್ರದೇಶ, ಆರಾಮಾಗಿ ಭಾರತದಲ್ಲಿ ಕಾಲ ಕಳಿಬಹುದು ಎನ್ನುವಂಥ ಭಾವನೆ. ಅದಕ್ಕೂ ಮಿಗಿಲಾಗಿ ಭಾರತೀಯರು ಅತಿಥಿ ದೇವೋಭವ ಎನ್ನುವಂಥ ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಯಾರೇ ಅತಿಥಿಗಳು ಹೋದರೂ ಕೂಡ ಅವ್ರನ್ನ ಸತ್ಕರಿಸ್ತಾರೆ, ಪ್ರೀತಿಯಿಂದ ಕಾಣ್ತಾರೆ ಎನ್ನುವಂಥ ಭಾವನೆ ಇದೆ. ಈ ಕಾರಣಕ್ಕಾಗಿ ಭಾರತಕ್ಕೆ ಪ್ರವಾಸ ಬರೋದಕ್ಕೆ ಸಾಕಷ್ಟು ಮಂದಿ ಇಷ್ಟಪಡ್ತಾರೆ. ವರ್ಷದಿಂದ ವರ್ಷಕ್ಕೆ ಭಾರತಕ್ಕೆ ಬರುವಂಥ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಕೇಂದ್ರ ಸರ್ಕಾರವೂ ಕೂಡ ಪ್ರವಾಸಿಗರನ್ನ ಸೆಳೆಯೋದಕ್ಕೆ ನಾನಾ ರೀತಿಯಾದಂಥ ಯೋಜನೆಯನ್ನು ರೂಪಿಸ್ತಾ ಇದೆ. ಅದೆಲ್ಲವೂ ಕೂಡ ಫಲ ಕೊಡ್ತಾ ಇದೆ. ಆದರೆ ಇದರ ನಡುವೆ ಇಡೀ ದೇಶವೇ ತಲೆ ತಗ್ಗಿಸುವಂಥ ಅತ್ಯಂತ ನೀಚ ಘಟನೆಗೆ ಭಾರತದ ಒಂದು ಪ್ರದೇಶ ಸಾಕ್ಷಿಯಾಗಿದೆ. ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಂತೂ ನಿರಂತರವಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಚರ್ಚಿಸ್ತಾ ಇದ್ದಾರೆ. ವಿದೇಶಿ ಮಾಧ್ಯಮಗಳು ಭಾರತವನ್ನ ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನವನ್ನ ಪಡ್ತಾ ಇದ್ದಾವೆ. ಆದ್ರೆ ಏನ್ ಮಾಡೋದು, ಅಂಥದ್ದೊಂದು ನೀಚ ಕೃತ್ಯ ಆಗಿದೆ. ಹೀಗೆ ಆದಂಥ ಸಂದರ್ಭದಲ್ಲಿ ನಾವು ವಿದೇಶಿ ಮಾಧ್ಯಮವನ್ನು ಕೂಡ ದೂಷಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳು, ಏನಾಗಿದೆ ಅಂದ್ರೆ, ಖ್ಯಾತ ಬೈಕರ್ ದಂಪತಿ, ಅಂದ್ರೆ ಅವರಿಬ್ಬರು ಕೂಡ ಬೈಕ್ನಲ್ಲಿ ಇಡೀ ಜಗತ್ತಿನಾದ್ಯಂತ ಪ್ರವಾಸವನ್ನ ಕೈಗೊಳ್ತಾ ಇದ್ರು. ತಮ್ಮದೇ ಆದಂಥ ರೀತಿಯಲ್ಲಿ ಫಾಲೋವರ್ಸ್ ಅನ್ನು ಕೂಡ ಹೊಂದಿದ್ರು, ತಕ್ಕ ಮಟ್ಟಿಗೆ ಪ್ರಖ್ಯಾತಿಯನ್ನು ಕೂಡ ಪಡೆದಿದ್ರು. ಅವರಿಬ್ಬರು ಕೂಡ ಭಾರತಕ್ಕೆ ಬರ್ತಾರೆ. ಒಂದು ಪ್ರದೇಶದಲ್ಲಿ ಟೆಂಟ್ ಹಾಕೊಂಡು ರಾತ್ರಿ ಕಳೆಯುವಂಥ ಸಂದರ್ಭದಲ್ಲಿ 7ರಿಂದ 8 ಮಂದಿ ಯುವಕರ ತಂಡ, ಕೀಚಕರು, ನೀಚರು, ರಾಕ್ಷಸರು ಆ ದಂಪತಿಗಳ ಹತ್ರ ಬರ್ತಾರೆ. ಗಂಡನಿಗೆ ಹಿಗ್ಗಾಮುಗ್ಗ ಥಳಿಸಿ ಗಂಡನ ಎದುರೇ ಆ 28 ವರ್ಷದ ಮಹಿಳೆಯನ್ನ ತಮಗೆ ಬೇಕಾದ ಹಾಗೆ ಬಳಸಿಕೊಂಡಿದ್ದಾರೆ. ಅಂದ್ರೆ ಆ ಮಹಿಳೆಯನ್ನ ಗಂಡನ ಎದುರೇ ಅತ್ಯಾಚಾರ ಮಾಡಿಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶ, ಖಂಡನೆ ವ್ಯಕ್ತವಾಗ್ತಾ ಇದೆ. ವಿದೇಶದಲ್ಲಿ ಸಾಕಷ್ಟು ಮಂದಿ, ಮಾಧ್ಯಮದವರು ಸೇರಿದಂತೆ ಸಾಕಷ್ಟು ಮಂದಿ ಇದೀಗ ಭಾರತದ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಭಾರತಕ್ಕೆ ಹೋಗೋದಕ್ಕೆ ಹಿಂದೆ ಮುಂದೆ ನೋಡಬೇಕು, ಭಾರತ ಸೇಫ್ ಆಗಿರುವಂಥ ಪ್ರದೇಶ ಅಲ್ಲ ಅಂತ. ಒಂದೇ ಒಂದು ಘಟನೆಗೆ ಇಡೀ ಭಾರತೀಯರು ಇದೀಗ ತಲೆ ತಗ್ಗಿಸುವಂತೆ ಆಗಿದೆ. ಏನು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ನಾನು ಆಗ್ಲೇ ಹೇಳಿದ ಹಾಗೆ ಅವರಿಬ್ರು ಕೂಡ biker, Fernanda ಅಂತ ಅವರ ಹೆಸರು. ಗಂಡ ಹೆಂಡತಿ ಇಬ್ರು ಕೂಡ ಇಡೀ ಜಗತ್ತನ್ನ ಬೈಕ್ ಮೂಲಕವೇ ಸುತ್ತಾ ಇದ್ರು. ಎಲ್ಲೆಲ್ಲಿ ಬೈಕ್ನಲ್ಲಿ ಹೋಗೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಹೆಚ್ಚು ಕಡಿಮೆ 63 ದೇಶವನ್ನ ಸುತ್ತಿದ್ರು. 1,70,000ಕ್ಕೂ ಅಧಿಕ ಕಿಲೋಮೀಟರ್. ಕೆಲವು ದಿನಗಳ ಹಿಂದಷ್ಟೇ ಅವರು ಭಾರತಕ್ಕೂ ಕೂಡ ಎಂಟ್ರಿ ಕೊಟ್ಟು ಭಾರತದಿಂದ ಸೀದಾ ಪಾಕಿಸ್ತಾನಕ್ಕೆ ಹೋಗಿ, ಮತ್ತೊಮ್ಮೆ ಪಾಕಿಸ್ತಾನದಿಂದ ಭಾರತಕ್ಕೆ, ಬಾಂಗ್ಲಾದೇಶಕ್ಕೆ ಹೋಗಿ, ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದು ಭಾರತದಿಂದ ನೇಪಾಳಕ್ಕೆ ಹೋಗಬೇಕು ಅಂತ ಅವ್ರು ಪ್ಲಾನ್ ಮಾಡ್ಕೊಂಡಿದ್ರು. ಅದೇ ಪ್ರಕಾರವಾಗಿ ಮಾರ್ಚ್ 1ನೇ ತಾರೀಕು ಬಾಂಗ್ಲಾದೇಶದಿಂದ ಅವರು ಭಾರತಕ್ಕೆ ಎಂಟ್ರಿ ಕೊಟ್ಟಿದ್ರು. ಸೀದಾ ಅವರು ಜಾರ್ಖಂಡ್ನ ದುಮ್ಕಾ ಜಿಲ್ಲೆಗೆ ಬರ್ತಾರೆ. ದುಮ್ಕಾ ಜಿಲ್ಲೆಯ ಹಂಸಡಿಹಾ ಠಾಣೆ ವ್ಯಾಪ್ತಿಯ ಕುರ್ಮಾಹಾಟ್ ಎನ್ನುವಂಥ ಪ್ರದೇಶಕ್ಕೆ ಬರ್ತಾರೆ. ಜಾರ್ಖಂಡ್ನ ರಾಜಧಾನಿಯಾಗಿರುವಂಥ ರಾಂಚಿಯಿಂದ ಹೆಚ್ಚು ಕಡಿಮೆ 300 ಕಿಲೋಮೀಟರ್ ದೂರ ಇರುವಂಥ ಪ್ರದೇಶ. ಆ ಕುರ್ಮಾಹಾಟ್ ಎನ್ನುವಂಥ ಭಾಗದಲ್ಲಿ ಈ ಮೈನ್ ರೋಡಿಂದ ಹೆಚ್ಚು ಕಡಿಮೆ 2 ಕಿಲೋಮೀಟರ್ ಒಳಗಡೆ ಹೋಗ್ತಾರೆ. ಅರೆ ಅರಣ್ಯ ಪ್ರದೇಶ, ಪೂರ್ಣ ಪ್ರಮಾಣದ ಕಾಡಲ್ಲ, ಸ್ವಲ್ಪ ಕಾಡು ಸ್ವಲ್ಪ ಬಯಲಿರುವಂಥ ಪ್ರದೇಶ, ಹಾಗೆ ಜನರು ಕೂಡ ಓಡಾಡುವಂಥ ಪ್ರದೇಶ. ಅವರಿಬ್ಬರಿಗೂ ಕೂಡ ಅವರೇ ಹೇಳ್ಕೊಳ್ಳುವ ಹಾಗೆ ಭಾರತ ಅಂದಾಗ ಅತ್ಯಂತ ಸೇಫೆಸ್ಟ್ ಪ್ರದೇಶ ಎನ್ನುವಂಥ ಭಾವನೆ ಇತ್ತಂತೆ. ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಮಗೆ ಸಮಸ್ಯೆ ಆಗೋದಿಲ್ಲ ಎನ್ನುವಂಥ ಅವರ ಭಾವನೆ. ಈ ಕಾರಣಕ್ಕಾಗಿ ನಾವು ಎಲ್ಲ ಬೇಕಾದರೂ ಟೆಂಟ್ ಹಾಕೊಂಡು ಕಾಲ ಕಳೆಯಬಹುದು, ಯಾರು ಕೂಡ ನಮ್ಮ ಸುದ್ದಿಗೆ ಬರೋದಿಲ್ಲ ಅಂತ ಅವರಿಬ್ಬರು ಕೂಡ ಅಂದ್ಕೊಂಡಿದ್ದಾರೆ. ಹೀಗಾಗಿ ಮೇನ್ ರೋಡಿಂದ ಹೆಚ್ಚು ಕಡಿಮೆ 2 ಕಿಲೋಮೀಟರ್ ದೂರ ಹೋಗಿ ಅಲ್ಲಿ ಟೆಂಟ್ ಹಾಕೊಂಡು ಗಂಡ ಹೆಂಡತಿ ರಾತ್ರಿ ಕಳೆಯುವಂತಹ ಸಂದರ್ಭದಲ್ಲಿಯೇ ಹೆಚ್ಚು ಕಡಿಮೆ 7ರಿಂದ 8 ಜನರ ತಂಡ ಬರುತ್ತೆ. ಬಂಧುಗಳೇ, ಆ ಸಂದರ್ಭದಲ್ಲಿ ಅವರಿಗಾದಂಥ ಭಯ, ಆತಂಕವನ್ನ ನಾವ್ಯಾರೂ ಕೂಡ ಕಲ್ಪನೆ ಮಾಡಿಕೊಳ್ಳೋದಿಕ್ಕೆ, ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ 7ರಿಂದ 8 ಜನ ಬಂದಂಥವರು ದಂಪತಿಗಳಿಬ್ಬರಿಗೂ ಕೂಡ ಥಳಿಸ್ತಾರೆ. ಅದರಲ್ಲೂ ಕೂಡ ಗಂಡನಿಗೆ ಹಿಗ್ಗಾಮುಗ್ಗ ಥಳಿಸಿ ಅವ್ರು ಏನೂ ಮಾಡೋದಕ್ಕೆ ಆಗದಂಥ ಪರಿಸ್ಥಿತಿಗೆ ತಂದು ಬಿಡ್ತಾರೆ. ಗಂಡನ ಎದುರೇ ಆ 28 ವರ್ಷದ ಮಹಿಳೆ ಮೇಲೆ ಒಬ್ಬರಾದ ನಂತರ ಒಬ್ಬರು 7ರಿಂದ 8 ಮಂದಿ ಎರಗಿ ಬಿಡ್ತಾರೆ. ಅಂದ್ರೆ ಸಾಮೂಹಿಕವಾಗಿ ಆ ಮಹಿಳೆಯನ್ನ ಬಳಸಿಕೊಳ್ತಾರೆ ಆ 7ರಿಂದ 8 ಮಂದಿ. ಅದಾದ ಬಳಿಕ ಆ ಮಹಿಳೆ ಇದೀಗ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿದ್ರು, ಜೊತೆಗೆ ಅವ್ರು ಮಾತಾಡ್ತಾರೆ, ನಾನು ಬದುಕಿದ್ದೇ ಹೆಚ್ಚು ಅಂತ. ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ನನ್ನ ಪ್ರಾಣವೇ ಹೊರಟೋಗ್ಬಿಡ್ತಾ ಇತ್ತು, ಜೊತೆಗೆ ನಾನು ಬದುಕ್ತೀನಿ ಎನ್ನುವಂಥ ಯಾವ ಆಲೋಚನೆಯೂ ಕೂಡ ಇರಲಿಲ್ಲ, ನನ್ನ ಪ್ರಾಣ ಹೊರಟೋಗ್ಬಿಡುತ್ತೆ ಎನ್ನುವಂಥ ಆ ಕಲ್ಪನೆಗೆ ನಾನು ಬಂದ್ಬಿಟ್ಟಿದ್ದೆ ಅಂತ. ಅದೆಷ್ಟೇ ಕಿರಿಚ್ಕೊಂಡ್ರು, ಅದೆಷ್ಟೇ ಅರಚ್ಕೊಂಡ್ರು ಕೂಡ ಅವ್ರನ್ನ ಕಾಪಾಡೋದಕ್ಕೆ ಆ ಸಂದರ್ಭದಲ್ಲಿ ಯಾರೂ ಕೂಡ ಇರಲಿಲ್ಲ. ಪರಿಸ್ಥಿತಿ ಹೇಗಾಗ್ಬೇಡ, ಆ ಪ್ಲೇಸ್ನಲ್ಲಿ ನಾವ್ಯಾರಾದ್ರಿದ್ರೆ ಕಲ್ಪನೆ ಮಾಡ್ಕೊಳ್ಳಿ ಹೇಗಾಗ್ಬೇಡ ಅಂತ. ಗಂಡನ ಎದುರೇ ಆ ಮಹಿಳೆಯನ್ನ ಎಳೆದೊಯ್ದು 7ರಿಂದ 8 ಮಂದಿ ತಮಗೆ ಬೇಕಾದ ಹಾಗೆ ಬಳಸಿಕೊಂಡ್ರೆ ಹೇಗಾಗ್ಬೇಡ. ಆ ರೀತಿಯಾಗಿ ಸಾಮೂಹಿಕವಾಗಿ ಆ ಮಹಿಳೆಯನ್ನ ಬಳಸಿಕೊಂಡು ಅಲ್ಲಿಂದ ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಅದಾದ ಬಳಿಕ ಇಬ್ಬರು ಕೂಡ ತೀವ್ರವಾಗಿ ಗಾಯಗೊಂಡಿದ್ರು. ಗಂಡನಿಗೆ ಥಳಿಸಿದ್ರು, ಈ ಮಹಿಳೆಯನ್ನಂತೂ ಎದ್ದು ಓಡಾಡೋದಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿಗೆ ತಂದು ಬಿಟ್ಟಿದ್ರು. ಆ ಗಾಯದ ನಡುವೆ, ಆ ಹೊಡೆತ ತಿಂದಿದ್ರಲ್ಲ, ಅದರ ನಡುವೆಯೂ ಕೂಡ ಆತಂಕದಲ್ಲೇ ಸ್ವಲ್ಪ ಮುಂದೆ ಬಂದಿದ್ದಾರೆ. ಗಸ್ತು ತಿರುಗ್ತಾ ಇದ್ರು ಪೊಲೀಸರು ಮೈನ್ ರೋಡನ್ನೇ. ಆ ಗಸ್ತು ತಿರುಗ್ತಾ ಇದ್ದಂಥ ಪೊಲೀಸರಿಗೆ ಹೋಗಿ ತಮಗಾದಂಥ ಆ ಪರಿಸ್ಥಿತಿಯನ್ನು ಹೇಳ್ಕೊಂಡಿದ್ದಾರೆ. ಆದ್ರೆ ಅವರು ಸ್ಪ್ಯಾನಿಷ್ ಭಾಷೆಯನ್ನು ಮಾತ್ರ ಮಾತಾಡ್ತಿದ್ದಂಥ ಕಾರಣಕ್ಕಾಗಿ ಪೊಲೀಸರಿಗೂ ಕೂಡ ಏನು ಹೇಳ್ತಿದ್ದಾರೆ ಅನ್ನೋದು ಅರ್ಥ ಆಗಿಲ್ಲ. ಆದ್ರೆ ಅವ್ರಿಗೆ ಏನೋ ಆಗಿದೆ ಅನ್ನೋದು ಅವ್ರಿಗೆ ಅರ್ಥ ಆಯಿತು. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಗೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದಾದ ಬಳಿಕ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿದೆ, ಈ ರೀತಿಯಾಗಿ 7ರಿಂದ 8 ಮಂದಿ ಈ ಮಹಿಳೆಯನ್ನ ತಮಗೆ ಬೇಕಾದ ಹಾಗೆ ಬಳಸ್ಕೊಂಡಿದ್ದಾರೆ ಅಂತ. ಅದಾದ ಬಳಿಕ ಬಿಡಿ, ಆ ಸುದ್ದಿ ಇಡೀ ದೇಶಾದ್ಯಂತಲ್ಲ, ಇಡೀ ಜಗತ್ತಿನಾದ್ಯಂತವೇ ಸಂಚಲನವನ್ನ ಸೃಷ್ಟಿ ಮಾಡ್ತು. ಜಾರ್ಖಂಡ್ ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ಒತ್ತಡ ಆಯಿತು, ತಕ್ಷಣವೇ ಆರೋಪಿಗಳನ್ನು ಬಂಧಿಸಬೇಕು ಅಂತ ಹೇಳಿ. ಜಾರ್ಖಂಡ್ ಸದನದಲ್ಲೂ ಕೂಡ ಈ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಅದಾದ ಬಳಿಕ ನಾನಾ ರೀತಿಯಾದಂಥ ಚರ್ಚೆ, ಭಾರತ ಹಾಗಾದ್ರೆ ಹೆಣ್ಮಕ್ಳಿಗೆ ಸೇಫ್ ಅಲ್ವಾ, ಹೆಣ್ಮಕ್ಳು ಹಾಗಾದ್ರೆ ಭಾರತದಲ್ಲಿ ಓಡಾಡುವ ಹಾಗೆ ಇಲ್ವಾ? ಹೆಣ್ಮಕ್ಳು ಅಂದ್ರೆ ಭಾರತದಲ್ಲಿ ಕೇವಲ ಭೋಗಿಸುವಂತ ವಸ್ತು ಎನ್ನುವ ರೀತಿಯಲ್ಲಿ ನೋಡ್ತಾರಾ? ಈ ರೀತಿಯಾಗಿ ಒಂದಷ್ಟು ಚರ್ಚೆ ಆಯಿತು. ಅಂತಿಮವಾಗಿ ಆ 7ರಿಂದ 8 ಮಂದಿಯನ್ನು ಕೂಡ ಗುರುತಿಸಲಾಗಿದೆ, ಯಾರ್ಯಾರು ಅಂತ ಗುರುತಿಸಲಾಗಿದೆ. ಅದರಲ್ಲಿ ಮೂವರನ್ನ ಇದೀಗ ಬಂಧಿಸಲಾಗಿದೆ. ಆ ಮೂವರು ಕೂಡ ಮಾಡಿದಂತಹ ಕೃತ್ಯವನ್ನ ಒಪ್ಕೊಂಡಿದ್ದಾರೆ. ಇನ್ನುಳಿದಂತಹ ಹೆಚ್ಚು ಕಡಿಮೆ 4ರಿಂದ 5 ಮಂದಿಗೋಸ್ಕರ ಹುಡುಕಾಟ ಮುಂದುವರಿತಾ ಇದೆ. 7ರಿಂದ 8 ಜನವೋ ಅಥವಾ 9 ಜನವೋ 10 ಜನವೋ ಅದಿನ್ನೂ ಕೂಡ ಕನ್ಫರ್ಮ್ ಇಲ್ಲ. ಆ ಮಹಿಳೆ ಹೇಳೋದಕ್ಕೂ ಕೂಡ ಆಗದಂಥ ಪರಿಸ್ಥಿತಿ, ಎಷ್ಟು ಜನ ನನ್ನ ಮೇಲೆ ಎರಗಿದ್ರು ಅಂತ ಮಹಿಳೆಗೂ ಕೂಡ ತೋಚದಂಥ ಪರಿಸ್ಥಿತಿ ಇದೆ. ಹೀಗಾಗಿ ಇನ್ನೆಷ್ಟು ಮಂದಿ ಅಂತ ಅವ್ರನ್ನ ಹುಡುಕುವಂತ ಪ್ರಯತ್ನವನ್ನ ಪೊಲೀಸರು ಮುಂದುವರಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ದೇಶಾದ್ಯಂತ ಕೇಳಿ ಬರ್ತಿರುವಂತ ಒಕ್ಕೋರಲ ಒತ್ತಾಯ ಅಂದ್ರೆ ಅವ್ರು ಯಾರನ್ನೂ ಕೂಡ ಜೀವಂತವಾಗಿ ಉಳಿಸಬಾರದು, ಅವ್ರನ್ನ ಎನ್ಕೌಂಟರ್ ಮಾಡಿ ಬಿಸಾಕಬೇಕು ಅಂತ. ಯೋಚನೆ ಮಾಡಿ, ಗಂಡನ ಜೊತೆಗೆ ಬರುವ ಮಹಿಳೆ ಬಂದ ಸಂದರ್ಭದಲ್ಲಿ ಆ ಮಹಿಳೆಯನ್ನ ಎಳ್ಕೊಂಡು ಹೋಗಿ ತಮಗೆ ಬೇಕಾದ ಹಾಗೆ ಬಳಸ್ಕೊಳ್ತಾರೆ ಅಂದ್ರೆ ಅದೆಂತಹ ಕಿರಾತಕರಿರ್ಬೇಡ, ಅದೆಂತಹ ನೀಚರಿರ್ಬೇಡ ಅಂತ. ಸದ್ಯ 7ರಿಂದ 8 ಮಂದಿ ಮಾಡಿದಂಥ ಕೃತ್ಯಕ್ಕೆ ಇಡೀ ದೇಶದ ಪ್ರತಿ ನಾಗರಿಕನು ಕೂಡ ಇದೀಗ ತಲೆ ತಗ್ಗಿಸುವಂತ ಪರಿಸ್ಥಿತಿ ಎದುರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ justice for Fernanda ಎನ್ನುವಂಥ ಆ ಹ್ಯಾಶ್ಟ್ಯಾಗ್ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದೆ. ಪ್ರತಿಯೊಬ್ಬರು ಕೂಡ ಇದೀಗ ಫರ್ನಾಂಡೋ ಅವರ ಬಳಿ ಕ್ಷಮೆ ಕೇಳ್ತಾ ಇದ್ದಾರೆ. ಭಾರತೀಯ ಸಾಕಷ್ಟು ಸೆಲೆಬ್ರಿಟಿಗಳು, ಸಾಮಾನ್ಯ ನಾಗರಿಕರು ಎಲ್ಲರೂ ಕೂಡ ಕ್ಷಮೆ ಕೇಳ್ತಿದ್ದಾರೆ. ದಯವಿಟ್ಟು ಕ್ಷಮಿಸಿ ಬಿಡಿ, ಭಾರತ ಈ ರೀತಿಯಾದಂಥ ದೇಶ ಅಲ್ಲ, ಭಾರತ ಅತ್ಯಂತ ಶಾಂತಿಪ್ರಿಯ ರಾಷ್ಟ್ರ, ಭಾರತ ಹೆಣ್ಣುಮಕ್ಕಳಿಗೆ ಅತ್ಯಂತ ಸೇಫ್ ಆಗಿರುವಂಥ ಪ್ರದೇಶ, ಆರಾಮಾಗಿ ಪ್ರವಾಸಕ್ಕೆ ಬರ್ಬೋದು. ಕೆಲವೊಬ್ಬರು ಮಾಡಿದಂಥ ಕೃತ್ಯಕ್ಕೆ ಇಡೀ ದೇಶವೇ ಹೀಗೆ ಅಂತ ಭಾವಿಸಬೇಡಿ, ಕ್ಷಮೆ ಕೇಳ್ತಾ ಇದ್ದಾರೆ ಆ ಬೈಕರ್ ಬಳಿ. ಇದು ನಡೆದಂತಹ ಕೃತ್ಯ. ಸದ್ಯ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ದೇಶದ ಮಾನ ಕಳೆಯುವಂತಹ ಕೆಲಸವನ್ನ ಮಾಡಿದ್ದಾರೆ ಆ 7ರಿಂದ 8 ಮಂದಿ. ಅವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು. ಯಾಕಂದ್ರೆ ಅಂಥವ್ರನ್ನ ಶಿಕ್ಷಿಸಿದ ಸಂದರ್ಭದಲ್ಲಿ ಇನ್ನೊಂದಷ್ಟು ಮಂದಿ ಯೋಚನೆ ಮಾಡ್ತಾರೆ ಇಂತಹ ಕೃತ್ಯವನ್ನ ಮಾಡಬಾರ್ದು ಅಂತ. ಇಲ್ಲ ಅಂತಾದ್ರೆ ಹೇಳಕ್ಕಾಗಲ್ಲ. ಭಾರತಕ್ಕೆ ಇತ್ತೀಚೆಗೆ ಯೂಟ್ಯೂಬರ್ಗಳು ಬರ್ತಾರೆ ಅಥವಾ ಬೇರೆ ಬೇರೆ TV ಅವರೆಲ್ಲರೂ ಕೂಡ ಬರ್ತಾರೆ. ಅವರು ಕೂಡ ಈ ರೀತಿಯಾಗಿ ಎಲ್ಲೆಲ್ಲೋ ಟೆಂಟ್ ಹಾಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ ಇದು ಸೇಫ್ ಪ್ರದೇಶವೋ ಅಲ್ವೋ, ಏನೂ ಗೊತ್ತಿರೋದಿಲ್ಲ. ಎಲ್ಲೆಲ್ಲೋ ಟೆಂಟ್ ಹಾಕೊಂಡಿರ್ತಾರೆ. ಅಲ್ಲಿ ಇಂಥ ಕೀಚಕರು ನುಗ್ಗಲ್ಲ ಅನ್ನೋದು ಯಾವ ಗ್ಯಾರಂಟಿಯೂ ಕೂಡ ಇಲ್ಲ. ಈ ಕಾರಣಕ್ಕಾಗಿ ಒಮ್ಮೆ ಇಂಥ ತಪ್ಪಾದಾಗ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಟ್ಟರೆ ಇನ್ನೊಂದಷ್ಟು ಮಂದಿ ಬೇರೆಯವರ ಮೈ ಮುಟ್ಟೋದಿಕ್ಕೆ ಯೋಚನೆ ಮಾಡ್ತಾರೆ. ಅಂದ್ರೆ ಮೈ ಮುಟ್ಟುವ ರೀತಿಯಲ್ಲಿಯೇ, ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲೇ ಅವರನ್ನ ಶಿಕ್ಷಿಸಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.